Mangalore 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 last bus Mangalore Mangalore Mangalore.
ರಾತ್ರಿ ಲೇಟಾಗಿ ಲೇಟ್ ಆಯ್ತು ಬರಬೇಕಾದ್ರೆ ಯೂಸ್ಫುಲ್.
ಯಾವಾಗಲೂ ಹೋಗ್ತೀರಾ?
ಇಪ್ಪತ್ತೆರಡು ವರ್ಷದಲ್ಲಿ ಡ್ರೈವಿಂಗ್ ಇದರಲ್ಲಿ ಇದ್ದೇನೆ.
ಹಾಂ, ಹೌದಾ?
ನನಗೆ ಇಪ್ಪತ್ತೆರಡು ವರ್ಷ ಏಜ್ ಆಗಿದೆ, ನಾನು ಡ್ರೈವಿಂಗ್ ಇದರಲ್ಲೇ ಇದ್ದೇನೆ.
ಹೌದು. ಹಾಂ, ಹೌದು, ಓಕೆ.
ಅವನು ಜನರಿಗೆ ಕಷ್ಟ ಆಗ್ತದೆ ಕೆಲವರಿಗೆ, ಹಾಗೇನು ಇದನ್ನು ಬಸ್ ಒಂದು ಸ್ವಲ್ಪ ಸಹಾಯ ಆಗ್ತಾ ಉಂಟು ಎಲ್ಲರಿಗೂ.
ಹೋಗ್ಬೇಕಾಗುತ್ತೆ.
ನಿದ್ದೆ ಬಿಡಬೇಕು ಫುಲ್ಲು, ಬಟ್ ಇದರಲ್ಲಿ ಸಹ ನಿದ್ದೆ ಬಿಡಬೇಕು,
ಓಕೆ, ನಿದ್ದೆ ಬಿಡ್ಬೇಕು. ಹೌದು, ನಿದ್ರೆಯಲ್ಲಿ ಸಹ ನಿದ್ದೆ ಬಿಡ್ಬೇಕು.
ನಿದ್ದೆ ಬಿಡಬೇಕು ಹಾಗೆ.
ಹಾಂ, ಹಾಗೆ.
ನಾನು ನನ್ನ ಹೆಂಡತಿ ಡೆಲಿವರಿ ಇತ್ತು, ಆ ಲೇಟ್ ಆಗಿದೆ.
ಓಕೆ,
ನಾನು ಇದರಲ್ಲಿ ಹೋಗುವ ನನಗೆ ಎಲ್ಪ್ಫುಲ್ ಆಯ್ತು ಅಷ್ಟೇ.
ವೇಟ್ ಮಾಡ್ಬೋದು. ಇದು ಹತ್ತುವರೆಗೆ ಉಡುಪಿಯಿಂದ ಬಿಡ್ತದೆ. ಮಂಗಳೂರಿಗೆ ಹೋಗ್ಲಿಕ್ಕಿದ್ರೆ ಭವಾನಿ ಬಸ್ಸನ್ನು ವೇಟ್ ಮಾಡಿ ಹೋಗ್ಬೋದು.
ಡೈರೆಕ್ಟ್.
ಹಾಯ್, ಹಲೋ, ನಮಸ್ತೆ, welcome back to the channel Madhan Manipal. ಉಡುಪಿಯಿಂದ ಮ್ಯಾಂಗ್ಳೂರು ಹೋಗುವಂಥ last bus ಎಷ್ಟು ಗಂಟೆಗೆ ಎಲ್ಲ ಕಮೆಂಟ್ ಮಾಡ್ತಾಯಿದ್ರು. ಅದಕ್ಕಾಗಿ ನಾನು ಇವತ್ತೊಂದು Blog ಮಾಡ್ತಾ ಇದ್ದೇನೆ. ಇದು ಉಡುಪಿಯಿಂದ ಮಂಗಳೂರಿಗೆ ಹೋಗುವಂಥ last bus ಭವಾನಿ ಅಂತ. ರೀಸೆಂಟಾಗಿ ಭವಾನಿ ಬಸ್ ಆಗಿದೆ, ಮುಂಚೆ S N D P bus ಅಂತ ಇತ್ತು. ನೋಡುವ, ಇವಾಗ ಬಸ್ ಬಂದು ನಿಂತಿದೆ, ಅವರ ಹತ್ರ ಮಾತಾಡುವ, ಎಷ್ಟು ಗಂಟೆಗೆ ಬಿಡ್ತದೆ ಉಡುಪಿಯಿಂದ, ಎಷ್ಟು ಗಂಟೆಗೆ ಮ್ಯಾಂಗ್ಳೂರು ರೀಚ್ ಆಗ್ತದೆ ಅಂತ ನಾನು ಹೇಳ್ತೇನೆ. ಈ ಒಂದು ಬಸ್ ಇದೆ, ಇದರದ್ದು ನಾನು ನಿಮಗೆ ಫುಲ್ ಡೀಟೇಲ್ಸನ್ನು ನಾನು ಈ ಒಂದು ಬ್ಲಾಗಲ್ಲಿ ಕೊಡ್ತೇನೆ. ಎಸ್, ಬನ್ನಿ. ಎಸ್, ನಮ್ಮ ಭವಾನಿ ಬಸ್ಸಿನ ಡ್ರೈವರ್ ಇದ್ದಾರೆ, ಚಾಲಕರು ಇವರು. ಇವರ ಹತ್ರ ಮಾತಾಡುವ. ಸರ್ ನಮಸ್ತೆ.
ನಮಸ್ತೆ, ಶಾಹುಲ್,
ಸರ್, ನಿಮ್ಮ ಹೆಸರು? ಎಲ್ಲಿ ಸರ್ ಊರು ನಿಮ್ಮದು?
ಇಲ್ಲೇ Udupi.
Udupi.
ಹ್ಞೂ, ಇರೋದು ಸುರತ್ಕಲ್ಲಲ್ಲಿ.
ಇರುವುದು ಸುರತ್ಕಲಲ್ಲಿ.
ಹ್ಞೂ,
ಸರ್, ಎಷ್ಟು ವರ್ಷದಿಂದ ಡ್ರೈವಿಂಗ್ ಫೀಲ್ಡಲ್ಲಿ ಇದ್ದೀರಾ?
ನಾನೊಂದು ಮೂವತ್ತು ವರ್ಷ ಆಯಿತು.
ಮೂವತ್ತು ವರ್ಷದಲ್ಲಿ.
ಹ್ಞೂ,
ಯಾವುದ್ರಲ್ಲಿ ಇದ್ರಿ ಫಸ್ಟಿಗೆ?
ನಮ್ಮದು ಅಂದರೆ ಎಲ್ಲ ಗಾಡಿ ಉಂಟು, ಬಸ್ಸಿನಲ್ಲಿ, ಲಾರಿಯಲ್ಲಿ, ಮೀನು ಗಾಡಿ ಎಲ್ಲ.
ಹಾಂ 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 ಎಲ್ಲ ಅಂದರೆ ಬಸ್ಸಲ್ಲಿ ಫಸ್ಟಿಗೆ ಯಾವುದ್ರಲ್ಲಿ ಬಂದದ್ದು?
ಹ್ಞೂ, ಬಸ್ಸಲ್ಲಿ ಫಸ್ಟಿಗೆ ನಮ್ಮದು ಸಾಹಿಲ್ ಗಾಡಿ ಇತ್ತು, ಸಾಹಿಲ್, ಮತ್ತು ಎಮ್ ಎಮ್ ಎಸ್, ಮತ್ತು ಇದು ಭವಾನಿ, ಮತ್ತು ಲೋಕಲಲ್ಲೆಲ್ಲ ಹೋಗಿದ್ದೇನೆ ಮಸ್ತ್ ಗಾಡಿಯಲ್ಲಿ.
ಹಾಂ, ಸಾಹಿಲ್ ಗೊತ್ತಾಯ್ತು. ಹಾಂ ಹಾಂ, ಭವಾನಿ. ಹಾಂ ಸರ್, ಭವಾನಿ ಎಷ್ಟು ಗಾಡಿ ಇದೆ ಇವರದ್ದು?
ಇವ್ರದ್ದು ಈಗ ಮೂರು ಗಾಡಿ ಉಂಟು ಅಂತ.
ಹಾಂ, ಮೂರು ಗಾಡಿ.
ಹೌದೌದು, ಮಂಗಳೂರು
ಅಂದರೆ ಮಂಗಳೂರಲ್ಲ, ಮೂಲತಃ ಮಂಗಳೂರು.
ಮಂಗಳೂರು
ಮತ್ತೊಂದು ಏನಂತ ಹೇಳಿದರೆ, ಇದು ಉಡುಪಿಯಿಂದ ಮಂಗಳೂರಿಗೆ last bus ಅಂತಲೇ ಹೇಳ್ಬೋದು.
last bus, last bus ಈಗ ಹತ್ತುವರೆ ಗಂಟೆಗೆ ಬಿಡ್ತೇವೆ.
ಎಷ್ಟು ಗಂಟೆಗೆ ಬಿಡ್ತದೆ ಇದು ಬಸ್? ಹತ್ತುವರೆಗೆ.
ಹೌದು,
ಅಲ್ಲಿ ರೀಚ್ ಆಗಬೇಕಾದ್ರೆ ಎಷ್ಟಾಗುತ್ತೆ?
ಹನ್ನೊಂದು ಮೂವತ್ತು, ಹನ್ನೊಂದು ಮೂವತ್ತೈದು railway station direct, last stop, last stop.
ರೈಲ್ವೆ ಸ್ಟೇಷನಿಗೆ direct, ಅಲ್ಲೇ ಅಲ್ಲೇ last stop. ಅಂದರೆ ಜನಗಳಿಗೆ ಸ್ವಲ್ಪ ಯೂಸ್ ಆಗ್ತದೆ. ನನ್ನ ಹತ್ರ ಕೇಳ್ತಾ ಇದ್ರು, ಮಂಗಳೂರಿಗೆ ಹೋಗುವಂಥ last bus ಯಾವುದಂತ ಕೇಳ್ತಾ ಇದ್ರು, ತುಂಬಾ ಕಮೆಂಟ್ ಮಾಡ್ತಾ ಇದ್ರು.
ಹಾಂ, ಹೌದು,
ಅದಕ್ಕೆ ಒಂದು ಈ ಒಂದು ಬ್ಲಾಗ್ನಿಂದ ಯೂಸ್ ಆಗುತ್ತೆ ಜನಗಳಿಗೆ. ಹೇಗೆ ರೆಸ್ಪಾನ್ಸ್ ಹೇಗಿದೆ, ಜನ ಇದ್ದಾರಾ ಲಾಸ್ಟ್ ಟ್ರಿಪ್ಪಲ್ಲಿ?
ಇದ್ದಾರೆ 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 ಜನ ಇದ್ದಾರೆ. ನಾವಂದರೆ ಶಿವಮೊಗ್ಗ ಬಸ್ ಇದೆಲ್ಲ ಬರ್ತಾರಲ್ಲ, ಅಷ್ಟರವರೆಗೆ ಕಾಯ್ತೇವೆ.
ಅಂದರೆ ಓಕೆ, ಹಾಂ ಅಂದರೆ ಪ್ರತಿ ಪ್ರತಿದಿನ ಇರುತ್ತಾ ಅಥವಾ ಟ್ರಿಪ್ ಏನಾದರೂ ಕಟ್ ಮಾಡ್ತೀರಾ?
ಮತ್ತು ಜನ ಆದಮೇಲೆ ಹೋಗ್ತದೆ. ಇಲ್ಲ ಇಲ್ಲ, ಡೈಲಿ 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 ಯಾವ ಕಟ್ ಯಾವುದ್ರಲ್ಲಿ ಸಹ ಕಟ್ ಮಾಡೋದಿಲ್ಲ, ಡೈಲಿ ಉಂಟು, ಡೈಲಿ
ಡೈಲಿ. ಹಾಂ, ಅಂದರೆ ಈ ಒಂದು ಬಸ್ಸನ್ನು ವೆಯ್ಟ್ ಮಾಡ್ಬೋದು.
ಮಾಡ್ಬೋದು.
ಖಂಡಿತವಾಗ್ಲೂ ಉಡುಪಿಯಿಂದ ಮಂಗಳೂರಿಗೆ ಹೋಗ್ಲಿಕ್ಕಿದ್ರೆ ಈ ಒಂದು ಬಸ್ಸನ್ನು ವೆಯ್ಟ್ ಮಾಡ್ಬೋದು. ಇದು ಹತ್ತುವರೆಗೆ ಉಡುಪಿಯಿಂದ ಬಿಡ್ತದೆ. ಮಂಗಳೂರಿಗೆ ಹೋಗ್ಲಿಕ್ಕಿದ್ರೆ ಭವಾನಿ ಬಸ್ಸನ್ನು ವೆಯ್ಟ್ ಮಾಡಿ ಹೋಗ್ಬೋದು.
Direct railway station.
Direct railway ಸ್ಟೇಷನ್ಗೆ ಹೋಗ್ಲಿಕ್ಕಿದ್ರೆ ಈಸಿ ಆಗುತ್ತೆ. ಅಲ್ಲಿ ನಿಮಗೆ ನಿಮ್ಮ ನಿಮ್ಮ ರೈಲನ್ನು ಹಿಡ್ಕೊಂಡು ಹೋಗ್ಬೋದು. ಸರ್, ಮತ್ತೆ ನಿಮ್ಮೊಂದು ಒಂದು ಡ್ರೈವಿಂಗ್ ಫೀಲ್ಡ್ ಜರ್ನಿ ಹೇಗೆ, ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಯಿತು? ನೀವು ಎಷ್ಟನೇ ವರ್ಷದಿಂದ ಡ್ರೈವಿಂಗ್ ಫೀಲ್ಡ್ಗೆ ಬಂದ್ರಿ?
ಹಾಂ, ಮಸ್ತ್. ಒಂದು ನನ್ನ ಫೀಲ್ಡ್ ನಾನು ಬಂದದ, ನಾನೊಂದು ಇಪ್ಪತ್ತೆರಡು ವರ್ಷದಲ್ಲಿ ಡ್ರೈವಿಂಗ್ ಇದರಲ್ಲಿ ಇದ್ದೇನೆ.
ಹಾಂ, ನಿಮ್ಮದು ನಿಮ್ಮದು ಹೌದು. ಹಾಂ, ಹೌದಾ?
ನನಗೆ ಇಪ್ಪತ್ತೆರಡು ವರ್ಷ ಏಜ್ ಇದೆ, ನಾನು ಡ್ರೈವಿಂಗ್ ಇದರಲ್ಲಿ ಇದ್ದೇನೆ.
ಹೌದು, ಒಂಥರ ಮೋಸ್ಟ್ ಎಕ್ಸ್ಪೀರಿಯನ್ಸ್ ಡ್ರೈವರ್ ಅಂತಲೇ ಹೇಳ್ಬೋದು.
ಹಾಂ ಹಾಂ
ಆ ಲಾರಿಯಲ್ಲಿದ್ದರು, ಮೀನು ಗಾಡಿಯಲ್ಲಿದ್ರಂತೆ.
ಹ್ಞೂ
ಸರ್, ಬಸ್ಸಿಗೆ ಮತ್ತೆ ಮೀನು ಗಾಡಿಗೆ ಅಂತ ಹೇಳಿದ್ರಲ್ಲ, ಹೇಗೆ ಸರ್ ಅಂದರೆ ನಿಮಗೆ
ಇಲ್ಲ, ಮೀನು ಗಾಡಿ ಅಂದರೆ ಅದು ಸ್ವಲ್ಪ ಎಕ್ಸ್ಪ್ರೆಸ್ ಹೋಗುದು, ನಿದ್ದೆ ಬಿಡಬೇಕು ಫುಲ್ಲು.
ಎಕ್ಸ್ಪ್ರೆಸ್ ಸ್ವಲ್ಪ ಬಸ್ಗಿಂತ ಜಾಸ್ತಿ ಸ್ಪೀಡ್ ಹೋಗ್ಬೇಕಾಗುತ್ತೆ. ಓಕೆ, ನಿದ್ದೆ ಬಿಡ್ಬೇಕು.
ಬಟ್ ಇದರಲ್ಲಿ ಸಹ ನಿದ್ದೆ ಬಿಡಬೇಕು,
ಹೌದು, ಇದ್ರಲ್ಲಿ ಸಹ ನಿದ್ದೆ ಬಿಡ್ಬೇಕು.
ನಿದ್ದೆ ಬಿಡಬೇಕು ಹಾಗೆ.
ಹಾಂ, ಹಾಗೆ ಮಾರ್ಕೋಪೋಲೋ ಗಾಡಿ ಅಲ್ಲ, ಹೇಗೆ ಸರ್ ಮಾರ್ಕೋಪೋಲೋ ಗಾಡಿ ನಿಮ್ಮ ಪ್ರಕಾರ?
ಹೌದೌದು,
ಟಾಟಾ ಗಾಡಿ ಒಳ್ಳೇದಾ, ಲೈಲ್ಯಾಂಡ್ ಗಾಡಿ ಒಳ್ಳೇದಾ?
ಗಾಡಿ ಎಲ್ಲ ಒಳ್ಳೇದೇ, ಯಾವುದು ಅಂತ ಕೆಟ್ಟದ್ದು ಹೇಳಲಿಕ್ಕಿಲ್ಲ, ಹಾಲಂತ ಇಲ್ಲ, ಎಲ್ಲ ಒಳ್ಳೇದೇ.
ಯಾವ್ದು ಹಾಳಂತ ಇಲ್ಲ. ಹಾ, ಓಕೆ ಓಕೆ. ಯಾವುದು ನಿಮ್ಮ ಪ್ರಕಾರ ಹೇಗೆ ಅಂದ್ರೆ, ಕೆಲವರು ಲೈಲ್ಯಾಂಡ್ ಅಲ್ಲೂ ಜಾಸ್ತಿ ಲೈಕ್ ಮಾಡ್ತಾರೆ.
ಅದು ಹಾಗೆ ಹೇಳಲಿಕ್ಕಾಗುದಿಲ್ಲ, ಅದು ಅವರವರ ಡ್ರೈವರ್ ಅವರದ್ದು ಅವರದ್ದು ನನ್ನದು ಇಚ್ಛೆ ಅಷ್ಟೇ.
ಓಕೆ, ನಿಮ್ಮ ಪ್ರಕಾರ ನಿಮ್ಮ ಫೇವ್ರೇಟ್ ಯಾವುದು?
ಈಗ ನಾನು ಇದರಲ್ಲಿದ್ದೆ, ನನಗೆ ಇದು ಇಷ್ಟ ಹಾಗೆ.
ಓಕೆ, ಅಂದ್ರೆ ಅವ್ರು ಹೇಳುದು ಅವರವ್ರು ಯಾವ ಗಾಡಿಯಲ್ಲಿ ಇರ್ತಾರೆ ಅವರವರಿಗೆ ಫೇವ್ರೇಟ್ ಆಗಿರ್ತದೆ ಅಲ್ಲ, ಕೆಲವರು ಆ ತರ ಹೇಳ್ತಾರೆ, ಕೆಲವರು
ಅವರವ್ರದ್ದು ಬಿಟ್ಟದ್ದು, ಡ್ರೈವರ್ ಅವರಿಗೆ ಅದದ ಒಂದು ಅವರವರಿಗೆ ಬಿಟ್ಟದ್ದು ಅದು.
ಹೌದು ಹಾಗೆ ಇರುತ್ತೆ. Yes sir, thank you sir, thank you sir.
Okay.
Mangalore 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 last bus Mangalore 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 ದೂರ ಬಲೆ ಬಲೆ last.
Yes, ಹಾಗೇನೆ ಈ ಒಂದು ಬಸ್ಸಲ್ಲಿ ಹೋಗುವಂತ ಪ್ರಯಾಣಿಕರಿದ್ದಾರೆ, ಅವರ ಹತ್ರ ಮಾತಾಡುವ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ರಾಮಚಂದ್ರ.
ಸರ್, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನಾನು ಇವತ್ತು ಕುಂದಾಪುರದಿಂದ ಮ್ಯಾಂಗ್ಳೂರು.
ಮ್ಯಾಂಗ್ಳೂರ್.
ಹಾಂ
ಸರ್, ಈ ಒಂದು ಟ್ರಿಪ್, ಈ ಒಂದು ಬಸ್ ಯೂಸ್ಫುಲ್ ಇದೆಯಾ?
ಹಾಂ ರಾತ್ರಿ ಲೇಟಾಗಿ ಲೇಟ್ ಆಯಿತು ಬರಬೇಕಾದ್ರೆ ಯೂಸ್ಫುಲ್ ಇದೆ.
ಯಾವಾಗಲೂ ಹೋಗ್ತೀರಾ?
ಡೈಲಿ ಅಂತಲ್ಲ, ಒಂದು ವಾರಕ್ಕೆ ಒಂದು ಸರ್ತಿ ಎರಡು ಸರ್ತಿ.
ಓಕೆ, ಡೈಲಿ ಇದ್ದರೆ ಒಳ್ಳೇದಲ್ಲ ಈ ರೂಟಲ್ಲಿ?
ಹಾಂ, ಹೌದೌದು.
Yes, okay, thank you.
bus Facility ಹೊಸತು ಮಾಡಿದ್ದಕ್ಕೆ thanks. Okay, thank.
Okay, thank you sir. ನಿಮ್ಮ ಹೆಸರು?
ದೀಪಕ್.
ಎಲ್ಲಿಂದ ಎಲ್ಲಿ ಹೋಗ್ತಾ ಇದ್ದೀರಾ ನೀವು?
ಇಲ್ಲಿಂದ ಮಂಗಳೂರು.
ಮಂಗಳೂರು. ಡೈಲಿ ಹೋಗ್ತೀರಾ?
ಇಲ್ಲ, ಇದೇ ಫಸ್ಟ್ ಟೈಮು.
First time. ಹ್ಞೂ,
ಈ ಟೈಮಿಗೊಂದು ಬಸ್ ಸಿಕ್ಕಿದ್ದು ನಮಗೊಂದು ತುಂಬ ಅಂದರೆ ಖುಷಿ ಅಷ್ಟೇ.
ಖುಷಿ. ಇಲ್ಲಾಂದರೆ ಹೇಗೆ ಹೋಗ್ಬೇಕು ನೀವು? K S R T C.
ಇಲ್ಲಾಂದರೆ ನಾವು ಫ K S R T C ಅಲ್ಲ, ಫ್ರೆಂಡ್ಸ್ ಯಾರಾದರೂ ಬರ್ತಾರೆ. Okay okay okay.
Thank you. ಹಾಗೇನೆ ಇನ್ನೊಬ್ರು ಇದ್ದಾರೆ, ಅವ್ರ ಹತ್ರ ಮಾತಾಡುವ. ಸರ್ ನಮಸ್ತೆ.
ನಮಸ್ತೆ, ಸಂತೋಷ್ ಅಂತ.
ಸರ್ ಹೆಸರು? ಸರ್ ಎಲ್ಲಿಂದ ಎಲ್ಲಿ ಹೋಗ್ತಾ ಇದ್ದೀರಾ?
ನಾನು ಮಣಿಪಾಲದಿಂದ ಇದಕ್ಕೆ ಪಡುಬಿದ್ರೆ ಹೋಗುವವನು.
ಹಾಂ, ಡೈಲಿ ಹೋಗ್ತೀರಾ ಈ ಬಸ್ಸಲ್ಲಿ?
ಡೈಲಿ ಇಲ್ಲ, ನಾನು ನನ್ನ ಹೆಂಡ್ತಿ ಡೆಲಿವರಿ ಇತ್ತು, ಆ ಲೇಟ್ ಆಗಿದೆ.
ಓಕೆ.
ನಾನು ಇದರಲ್ಲಿ ಹೋಗುವ ನನಗೆ ಎಲ್ಪ್ಫುಲ್ ಆಯ್ತು ಅಷ್ಟೇ.
ಹಾಂ, ಹಾಗೆ ಅಂದರೆ ಇಲ್ಲಾಂದರೆ ನೀವು ಆಟೋದಲ್ಲಿ ಹೋಗ್ತೀರಾ?
ಆಟೋದಲ್ಲಿ ಯಾವುದಾದ್ರು ವ್ಯವಸ್ಥೆ ಮಾಡಬೇಕಾಗ್ತದೆ.
ಹಾಂ, ಒಳ್ಳೆಯದು. ಇದೊಂದು ರೂಟಿಗೆ ಈ ಟೈಮಿಗೆ ಬೆಸ್ಟ್ ಬಸ್ ಅಂತ ಹೇಳ್ಬೋದಲ್ಲ.
ಹಾಂ, ಹೌದು, ಎಲ್ಪ್ಫುಲ್ ತುಂಬ ಆಗ್ತದೆ.
Okay, thank you sir, thank you.
Thank you.
ನಮ್ಮೊಟ್ಟಿಗೆ ಮಾಧವಣ್ಣ ಇದ್ದಾರೆ, ಇವರು ಬಸ್ಸಿನ ಏಜೆಂಟ್. ಸರ್ ನೀವು ಎಷ್ಟು ಗಂಟೆಗೆ ಇಲ್ಲಿ ಬರ್ತೀರಾ?
ಆಯ್ತು. ನಾನು ಇಲ್ಲಿ ಒಂಬತ್ತುವರೆಗೆ ಬರ್ತೇನೆ.
ಹಾಂ, ಒಂಬತ್ತುವರೆಯಿಂದ ಎಷ್ಟು ಗಂಟೆ ತನಕ?
ಇದರ ಇದು ಹತ್ತುವರೆ ತನಕ. ಹ್ಞೂ ಹ್ಞೂ ಬೆಳಿಗ್ಗೆ ಆಟೋ ಆಟೋ ಓಡಿಸ್ತೇನೆ.
ಹತ್ತುವರೆ ತನಕ ಡ್ಯೂಟಿ ಮಾಡ್ತೀರಾ. ಬೆಳಗ್ಗೆ ಏನು ಮಾಡ್ತೀರಾ? ಹಾಂ, ಆಟೋ ಓಡಿಸ್ತೀರಾ.
ಹೌದು, ಆಟೋ.
ಎಷ್ಟು ವರ್ಷದಿಂದ ಈ ಒಂದು ಕೆಲಸ ಮಾಡ್ತಾ ಇದ್ದೀರಾ?
ಇದು ಮುಂಚೆ ಮಾಡ್ತಿದ್ದೆ, ಈಗ ಅಂದರೆ ಬಸ್ ನಿಂತಿತ್ತು.
ಓಕೆ.
ಅದು ಸದ್ಯಕ್ಕೆ ಒಂದು ಎರಡು ವಾರ ಆಯಿತು ಬರ್ತಾ ಉಂಟು. ಹಾಗೆ ಇವರು ಹೇಳಿದರು, ನೀವಿದ್ದೀರಲ್ಲ ನಾವು ಬರ್ತೇವೆ ಅಂತ ಹೇಳಿದ್ರು.
ಹಾಂ ಹಾಂ
ಏಜೆಂಟ್ ನಮ್ಮೊಂದು ಬಸ್ ಜನ ಎಲ್ಲ ಮಾಡಿಕೊಡಿ, ಮತ್ತೆ ಜನರಿಗೆಲ್ಲ ಸ್ವಲ್ಪ ಸಪೋರ್ಟ್ ಮಾಡಿ, ನಾವು ನಮ್ದು ಬಸ್ ಬರ್ತಾ ಉಂಟು ಅಂತ ಹೇಳಿ ನಾವು ಇದು ಮಾಡ್ತೇವೆ, ಅದು ಸಪೋರ್ಟ್ ಮಾಡ್ತೇವೆ ನಿಮಗೆ ಕೂಡ.
ಓಕೆ ಓಕೆ. ಹಾಂ,
ಹಾಗೆ ಜನರಿಗೆ ಕೂಡ ಸ್ವಲ್ಪ ಸಹಾಯ ಆಗ್ತದೆ ಸೇವೆಯಾಗಿ.
ಹೌದು ಹೌದು.
ಹಾಗೆ ಅವರು ಬರ್ಲಿಕ್ಕೆ ಹೇಳಿದ್ದಾರೆ.
ಹಾಂ ಹಾಂ, ಅಂದರೆ ಹತ್ತುವರೆ ತನಕ ಮಾತ್ರ ಇದು last bus.
ಹಾಗೆ ಹತ್ತುವರೆ ತನಕ ಇಲ್ಲಿ ನಿಲ್ತೇನೆ ನಾನು. ಹಾಂ, ಹತ್ತು ಹೌದು, last bus last bus.
ಇದು ಬಸ್ ಹೋದ್ಮೇಲೆ ಇಲ್ಲ.
ಮತ್ತೆ ಮತ್ತೆ ಯಾವುದು ಮತ್ತೆ ನಮ್ದು ಮತ್ತೆ ನಮ್ದು ಆಟೋ.
ಹಾಂ, ಮತ್ತೆ ಬೇರೆ ಯಾವ್ದು? ಹಾಂ
ನಾವು ಮತ್ತೆ ಒನ್ ಅಂಡ್ ಹಾಫ್ ಮಾಡಿ ಎಲ್ಲಿಗಾದ್ರು ಕರ್ಕೊಂಡು ಹೋಗ್ಬೇಕು ಅವರಿಗೆ.
ಹಾಂ, ಹಾಗೆ.
ಹಾಗೆ ಅವನು ಜನರಿಗೆ ಕಷ್ಟ ಆಗ್ತದೆ ಕೆಲವರಿಗೆ.
ಹಾಂ, ಹೌದು. ಓಕೆ.
ಹಾಗೆ ಇದನ್ನು ಬಸ್ ಒಂದು ಸ್ವಲ್ಪ ಸಹಾಯ ಆಗ್ತಾ ಉಂಟು ಎಲ್ಲರಿಗೆ.
ಹಾಂ, ಅಂದರೆ ಯೂಸ್ ಆಗ್ತಾ ಇದೆ.
ಹೌದೌದೌದು.
ಅದು ಹತ್ತುವರೆ ಎಲ್ಲಿಗೆ ಆದರೆ ಲೇಟಾಗಿ ಬರಬೇಕಾದ್ರೆ ಈ ಒಂದು ಬಸ್ಸನ್ನು ನಂಬ್ಕೊಂಡು ಬರ್ಬೋದು.
ಹ್ಞೂ ಹೌದು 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 ಹೌದು.
ಪ್ರತಿ ದಿವಸ ಇದೆ ಬಸ್.
ಪ್ರತಿ ದಿವಸ ಉಂಟು, ಪ್ರತಿ ದಿವಸ ಉಂಟು. ಇನ್ನು ಕಂಟಿನ್ಯೂ ಮಾಡ್ತೇನೆ ಅಂತ ಹೇಳಿದ್ದಾರೆ, ಅದು ಬಸ್ ಹೇಳಿದ್ದಾರೆ ಅವರು.
ಓಕೆ ಓಕೆ, ಸರಿ, ಓಕೆ ಸರ್, thank you.
ಓಕೆ.